ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನಾನು ಹಿಂದಿನ ಒಂದು ಆ ವಿಡಿಯೋದಲ್ಲಿ ಏನ್ ಹೇಳಿದ್ದೆ, Chanakya ನೀತಿಗಳ ಬಗ್ಗೆ ನೀತಿಯ ಬಗ್ಗೆ ಒಂದಿಷ್ಟು ವಿವರಣೆಯನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಇದು ಮುಂದುವರಿದ ಭಾಗವಾಗಿರುತ್ತೆ. ಅದರಲ್ಲಿ ಒಂದು ಒಂದು ಅಧ್ಯಾಯದಲ್ಲಿ ಬರುವ ಒಂದು ವಿಷಯವನ್ನು ತಗೊಂಡು ಹೇಳಿರ್ತೀನಿ. ಇದು ಅದರ ಮುಂದುವರಿದ ಭಾಗ. Chanakya neeti ಯಾಕೆ ತಿಳ್ಕೋಬೇಕು ಎಲ್ಲವೂ ಆ ವಿಡಿಯೋದಲ್ಲಿ ಸಿಗತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮತ್ತೆ ಮತ್ತೆ ನಾನು ವಿವರಣೆಯನ್ನ ಕೊಡ್ತಾ ಇರಲ್ಲ, ವಿಷಯಕ್ಕೆ ಬಂದ್ಬಿಡ್ತೀನಿ. ಆಪತ್ಕಾಲದಲ್ಲಿ ಸಹಾಯಕ್ಕೆಂದು ಹಣವನ್ನ ಉಳಿತಾಯ ಮಾಡಿ ಸಂಗ್ರಹಿಸಬೇಕು. Chanakya ಹೇಳುವಂತಹ ಮುನ್ ಇನ್ನೊಂದು ನೀತಿಯಲ್ಲಿ ಇದು ಕೂಡ ತುಂಬಾ ಪ್ರಮುಖವಾದುದು. ಆಪತ್ಕಾಲದಲ್ಲಿ ಸಹಾಯಕ್ಕೆಂದು ಹಣವನ್ನ ಉಳಿತಾಯ ಮಾಡಿ ಸಂಗ್ರಹಿಸಬೇಕು, ಇಲ್ಲವಾದಲ್ಲಿ ಬಹಳ ಕಷ್ಟ ತೊಂದರೆಗಳಾಗಬಹುದು. ಹಣವನ್ನ ಉಳಿತಾಯ ಮಾಡಲಾಗದಿದ್ದಲ್ಲಿ ಅದು ಕೈಯಿಂದ ಜಾರಿ ಹೋಗಬಹುದು ಅಥವಾ ಅನಾವಶ್ಯಕವಾಗಿ ಖರ್ಚಾಗಬಹುದು. ಕಾರಣ, ಉಳಿಸಿದ ಹಣಕ್ಕೆ ಎಂದೂ ನಾಶವಿಲ್ಲ. ಇಲ್ಲಿ ಯಾವ ವಿಷಯದ ಬಗ್ಗೆ ಹೇಳ್ತಿದ್ದಾರೆ Chanakya ಅಂತ ಹೇಳಿದ್ರೆ, ಸೇವಿಂಗ್. ನಾವು ಬಂದ ದುಡ್ಡನ್ನೆಲ್ಲ ಖರ್ಚು ಮಾಡಿದಾಗ ಏನೆಲ್ಲ ಸಮಸ್ಯೆಗಳು ಬರುತ್ತೆ, ಉಳಿತಾಯ ಮಾಡೋ ಅಭ್ಯಾಸ ಇಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಬರುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ Chanakya ಸಂಸಾರದಲ್ಲಿ ಬರುವ ತಾಪತ್ರಯಗಳನ್ನ ಕುರಿತು ಹೇಳ್ತಾನೆ. ಅಮೌಂಟ್ ಅನ್ ಸೇ ಅಮೌಂಟ್ ಸೇವಿಂಗ್ ಯಾಕೆ ಬೇಕು ಅಂತ, ಅದು ಎಲ್ಲೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೇ ಕಷ್ಟ ಬಂದರೂ ಸಹ ಸಂಸಾರಸ್ಥರು ಉಳಿತಾಯ ಮಾಡ್ಲೇಬೇಕು. ಒಂದು ಹತ್ತು ಸಾವಿರ ಬಂದ್ರೂ ನಾವು ಅದರಲ್ಲಿ ಎಷ್ಟು ಉಳಿತಾಯ ಮಾಡ್ಬೇಕು, ಎಷ್ಟು ಖರ್ಚು ಮಾಡ್ಬೇಕು ಅನ್ನೋ ಒಂದು ಸೆನ್ಸು ನಮ್ಗಿರ್ಬೇಕು. ಬಂದಿದ್ದೆಲ್ಲ ಖರ್ಚು ಮಾಡಿದ್ರೆ ಮುಂದೆ ತಾಪತ್ರಯ ಬಂದಾಗ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಅದಕ್ಕಿಂದೇ ಕೆಲವು ಹಣವನ್ನ ಮೀಸಲಿಡಬೇಕು. ಇಲ್ಲವಾದಲ್ಲಿ ಹಣ ತಾನಾಗಿಯೇ ಖರ್ಚಾಗಿ ಬಿಡುತ್ತದೆ. ಏಕೆಂದರೆ ಲಕ್ಷ್ಮಿಯ ಸಹಜ ಗುಣವೆಂದರೆ ಚಂಚಲ ಪ್ರವೃತ್ತಿ. ಒಂದು ಕಡೆ ನಿಲ್ಲಲಾರದು, ಅದು ಜಾರಿ ಹೋಗುವುದು, ಇಲ್ಲವೇ ಸೋರಿ ಹೋಗಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ಸಹ ತಮ್ಮ ಆದಾಯದಲ್ಲಿ ಇಂತಿಷ್ಟೆಂದು ಪ್ರತಿ ತಿಂಗಳು ಉಳಿತಾಯ ಖಾತೆಗೆ ತೆಗೆದಿಡಬೇಕು. ಇದು ಆಪತ್ಕಾಲದಲ್ಲಿ ನೆರವಿಗೆ ಬರುತ್ತದೆ ಎಂದು Chanakya ನ ಉಪದೇಶವಾಗಿದೆ. ಇದು ನಮ್ಮೆಲ್ರಿಗೂ ಅನ್ವಯವಾಗುತ್ತೆ. ನಾವ್ ಹೇಳ್ತೀವಿ, ಅಯ್ಯೋ ನನ್ಗೆ ಒಂದ್ ಲಕ್ಷ ಬಂದಾಗ ನಾನು ಸೇವ್ ಮಾಡ್ತೀನಿ, ಎರಡ್ ಲಕ್ಷ ಅಮೌಂಟ್ ಆದಾಗ ಸೇವ್ ಮಾಡ್ತೀನಿ, ಇವಾಗ ಏನು ಸಾಕಾಗ್ತಿಲ್ಲ ಅಂತ. ಅದು ಹಾಗ್ ಮಾಡಿದ್ರೆ ಆಗೋದಿಲ್ಲ. ಯಾಕಂತ ಕೇಳಿ, ಹತ್ತು ಸಾವಿರ ಬರ್ಲಿ, ಐದು ಸಾವಿರ ಬರ್ಲಿ, ಅದನ್ನ ಐನೂರು ರೂಪಾಯೋ ಅಥವಾ ಐವತ್ತು ರೂಪಾಯೋ ಇಲ್ಲ ಒಂದ್ ಲಕ್ಷ ಹೇಗಾಗುತ್ತೋ ಆ ಸ್ಯಾಲ್ರಿಯಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ನಾವು ಸೇವಿಂಗ್ ಅಂತ ಇಟ್ರೆ ನಮ್ಮ ಮುಂದಿನ ಆಪತ್ಕಾಲದಲ್ಲಿ ಅದು ಸಹಾಯಕ್ಕೆ ಬರುತ್ತೆ. ಇಲ್ಲ ಅಂದ್ರೆ ತುಂಬಾ ಕಷ್ಟವನ್ನ ನಾವು ಅನುಭವಿಸ್ಬೇಕಾಗತ್ತೆ ಅನ್ನೋದು Chanakya ನೀತಿಯಲ್ಲಿ ಬಂದಂತಹ ಒಂದು ವಿಷಯ. ಇದನ್ನ ನಾವು ಫಾಲೋ ಮಾಡ್ಬೇಕು, ನೀವು ಮಾಡ್ತಿರಲ್ವಾ? ಖಂಡಿತ. ಓ ಇದು ಇಂದಿನ ಒಂದು ಶಾರ್ಟ್ ಆಗಿ ತಿಳಿಸಿದ್ದೀನಿ. ಇದು Chanakya ನೀತಿಯಲ್ಲಿ ಬಂದಂತ ಒಂದು ಮೆಸೇಜ್ ಆಗಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದಂತ ನಿಮ್ಗೆಲ್ರಿಗೂ ಧನ್ಯವಾದಗಳು.